ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳ ಜನಕ್ಕೆ ಗುರುಗಳ ಮೇಲೆ ಬಹಳ ಭಕ್ತಿ ಇರುತ್ತೆ. ಗುರುಗಳನ್ನೇ ಸರ್ವಸ್ವ ಅಂತ ನಂಬಿರ್ತಾರೆ. ಅಂಥವರು ಗುರುಗಳ ಉಪಾಸನೆಯಿಂದನೇ ತಮ್ಮ ಎಲ್ಲ ಜೀವನಕ್ಕೂ ಅನುಕೂಲತೆಗಳನ್ನು ಮಾಡ್ಕೋಬೇಕು ಅಂತ ಇರ್ತಾರೆ. ಅವರು ವಿದ್ಯಾಭ್ಯಾಸದಲ್ಲಿರಲಿ, ವೃತ್ತಿಯಲ್ಲಿರಲಿ, ಸಂಸಾರದಲ್ಲಿರಲಿ, ಅಥವಾ ಸಂತಾನ ಬೇಕು ಅಂತ ಇರಲಿ, ವೃತ್ತಿಯಲ್ಲಿ ಅಭಿವೃದ್ಧಿ ಅಂತ ಇರಲಿ, ತಮಗಿರ್ತಕ್ಕಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು, ತಮಗಿರ್ತಕ್ಕಂಥ ಎಲ್ಲ ರೀತಿಯ ಒಂದು ಪ್ರಾರ್ಥನೆಗಳನ್ನು ಗುರುಗಳ ಮುಖಾಂತರ ಸಾಧಿಸಬೇಕು ಅನ್ನೋದು ಕೆಲವರಿಗೆ ತಲೆಯಲ್ಲಿ ಬಂದಿರುತ್ತೆ. ಆ ಸ್ಮರಣೆನೂ ಕೂಡ, ಅಂದರೆ ಗುರುಗಳ ಮುಖಾಂತರ ಅದನ್ನು ಸರಿ ಮಾಡ್ಕೋಬೇಕು ಅನ್ನೋದು ಕೂಡ ಅದು ಪೂರ್ವ ಜನ್ಮದ ಒಂದು ಕರ್ಮಾನುಸಾರ ಒಳ್ಳೆ ಫಲವಾಗಿ ಅವ್ರ ತಲೆಯಲ್ಲಿ ಅದು ಬಂದಿರುತ್ತೆ. ಯಾಕಂದರೆ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಗುರುಪ್ರಸಾದೋ ಬಲವಾನ್. ಗುರುಗಳ ಪ್ರಸಾದ ಯಾರಿಗಿರುತ್ತೆ ಅವರು ಅತ್ಯಂತ ಬಲಿಷ್ಠರಾಗ್ತಾರೆ. ಮತ್ತು ಎಲ್ಲ ಅನುಗ್ರಹದಲ್ಲಿ ಗುರುಗಳ ಅನುಗ್ರಹ ಅನ್ನೋದು ಬಹಳ ಶ್ರೇಷ್ಠ ಅಂತಕ್ಕಂಥ ಒಂದು ಮಾತಿದೆ. ಕನ್ನಡದಲ್ಲೂ ಇದೆಯಲ್ಲ, ಹರಮುನಿದರು ಗುರು ಕಾಯುವ ಅಂತಂದು. ಹಾಗಾಗಿ ಈಗ ಆ ವಿಚಾರನ ನಾವು ತಗೊಳ್ತಾ ಈ ಗುರುಗಳ ಉಪಾಸನೆ ಒಳಗೆ ಮೂಲ ಬೇಕಾಗಿರೋ ಒಂದು ವ್ಯವಸ್ಥೆ ಅಂದರೆ ನಿಯಮಿತತೆ, ಕನ್ಸಿಸ್ಟೆನ್ಸಿ. ಯಾಕಂದರೆ ನೋಡಿ, ಮುಕ್ಕಾಲ್ವಾಸಿ ನಮ್ಮಲ್ಲಿ ಗುರುಗಳು ಅಂತ ಬಂದಾಗ ಅವರು ಡಿಸಿಪ್ಲಿನಿಗೆ ಹೇಳಿ ಮಾಡಿಸಿದಂಥ ವ್ಯಕ್ತಿಗಳು. ಡಿಸಿಪ್ಲಿನ್ ಅಂದರೆ ಎಲ್ಲಿಂದ ಶುರು ಆಗತ್ತೆ ಅಂದರೆ, ನಾವು ನಮ್ಮ ಟೈಮ್ ಮ್ಯಾನೇಜ್ಮೆಂಟು ಇರ್ಬೋದು, ನಮ್ಮ ವಸ್ತ್ರ ಇರ್ಬೋದು, ನಾವೇನು ಹಾಕ್ಕೋತೀವಿ ಅನ್ನೋದು, ನಮ್ಮ ಮಾತಿರ್ಬೋದು, ನಾವು ಎಷ್ಟು ಹೊತ್ತು ಅವರಿಗೋಸ್ಕರ ಅದನ್ನು ಡೆಡಿಕೇಟೆಡ್ ಆಗಿರ್ತೀವಿ ಟೈಮ್ನ ಅನ್ನೋದು ಇರ್ಬೋದು. ಹಾಗಾಗಿ ಈಗಿನ ಒಂದು ಯುಗದೊಳಗೆ ಎಲ್ಲರಿಗೂ ಅವ್ರದ್ದೇ ಆಗಿರ್ತಕ್ಕಂಥ ನಿತ್ಯ ನೈಮಿತ್ತಿಕ ಕರ್ತವ್ಯಗಳು. ಎಲ್ಲರೂ ಆಫೀಸ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಮನೇಲಿ ಕೆಲಸ ಮಾಡ್ಕೋಬೇಕು, ಜೊತೆಗೆ ಗುರುಗಳ ಅನುಗ್ರಹನೂ ಆಗಬೇಕು. ಹಿಂಗಿದ್ದಾಗ ನಾವು ಯಾವ ಕರ್ತವ್ಯವನ್ನು ಲೋಪ ಮಾಡಿ ಧರ್ಮ ಪಾಲಿಸಿದ್ರೆ ಸರಿ ಹೋಗಲ್ಲ ಅದು. ಯಾಕಂದ್ರೆ ಧರ್ಮ ಸ್ಪಷ್ಟ ಹೇಳುತ್ತೆ, ನಾವು ನಮ್ಮ ನಮ್ಮ ಕರ್ತವ್ಯಗಳನ್ನು ಪಾಲಿಸ್ತಾನೆ ಧರ್ಮ ಪಾಲಿಸ್ಬೇಕು ಅಂತ. ಹಾಗಾಗಿ ಇಷ್ಟೆಲ್ಲ ಟೈಮಿನ ಮಧ್ಯೆ ನಾವು ಗುರುಗಳ ಅನುಗ್ರಹ ಹೆಂಗೆ ಸಂಪಾದನೆ ಮಾಡಬೇಕು? ಅದರಲ್ಲೂ ಕೆಲವರು ಪರ್ಟಿಕ್ಯುಲರ್ ಆಗಿ ದತ್ತಾತ್ರೇಯರ ವಿಚಾರವನ್ನು ಕೇಳಿದರು. ದತ್ತಾತ್ರೇಯರ ಬಗ್ಗೆ ನಮಗೆ ಹೇಳಿ ಅಂತಂದು. ದತ್ತಾತ್ರೇಯರ ಅನುಗ್ರಹ ಸಂಪಾದನೆಗೆ ಬಹಳ ಕಷ್ಟಪಡೋ ಅಗತ್ಯ ಇಲ್ಲ, ಬಹಳ ಸುಲಭಕ್ಕೆ ಒಲಿತಾರೆ ದತ್ತಾತ್ರೇಯರು. ಅವರ ಸಾಕಷ್ಟು ಕ್ಷೇತ್ರಗಳು, ದತ್ತಾತ್ರೇಯರ ಕ್ಷೇತ್ರಗಳು ಕರ್ನಾಟಕದಲ್ಲೂ ಇದೆ, ಮಹಾರಾಷ್ಟ್ರದಲ್ಲೂ ಇದೆ, ಬಹಳ ಕಡೆ ಇದೆ ಅವರ ಕ್ಷೇತ್ರಗಳು. ಕೆಲವರಿಗೆ ಆ ಕ್ಷೇತ್ರಗಳಿಗೆ ಹೋದಾಗ ಏನಾದರೂ ಒಂದು ಪೂಜೆ ಮಾಡಿಸ್ಬೇಕು ಅನ್ನೋದಿರುತ್ತೆ, ಅಥವಾ ಆ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಅಲ್ಲಿಗೆ ಹೋಗ್ಲಿಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋದಿರುತ್ತೆ, ಅಥವಾ ಆ ಕ್ಷೇತ್ರದಲ್ಲೇ ಇರ್ತಕ್ಕಂಥ ಫಲ ನಮ್ಗೆ ಇಲ್ಲೇ ಸಿಗಲಿ ಅನ್ನೋದು ಇರುತ್ತೆ. ಇದೆಲ್ಲದಕ್ಕೂ ದತ್ತಾತ್ರೇಯರ ಅತ್ಯಂತ ಸುಲಭ ಪರಿಹಾರ ಅಂತಂದ್ರೆ ಅವರದೊಂದು ಗುರುಚರಿತ್ರೆ ಅಂತ ಗ್ರಂಥ ಇದೆ. ಆ ಗುರುಚರಿತ್ರೆ ಗ್ರಂಥದೊಳಗೆ ಸಾಧಾರಣ ಐವತ್ಮೂರು ಅಧ್ಯಾಯಗಳು ದತ್ತಾತ್ರೇಯರ ಅವತಾರದ ಬಗ್ಗೆ ಅದರಲ್ಲಿ ವರ್ಣನೆ ಇದೆ, ಡೀಟೇಲ್ಡ್ ವರ್ಣನೆ, ಅವ್ರು ಯಾರ್ಯಾರಿಗೆ ಯಾವ್ಯಾವ ರೀತಿ ಆಶೀರ್ವಾದ ಮಾಡಿದರು ಅಂತ ಕಥೆ ಅದು. ಅದರೊಳಗೆ ಹದಿನಾಲ್ಕನೇ ಅಧ್ಯಾಯ ನೆನ್ಪಿಟ್ಕೊಳ್ಳಿ ಮಾತು, ಹದಿನಾಲ್ಕನೇ ಅಧ್ಯಾಯ ಸಾಯಂ ದೇವನ ಸಂಕಟ ಪರಿಹಾರ ಅಂತಕ್ಕಂಥ ಶೀರ್ಷಿಕೆ. ಸಾಯಂ ದೇವನ ಸಂಕಟ ಪರಿಹಾರ, ದತ್ತಗುರುಚರಿತ್ರೆಯ ಹದಿನಾಲ್ಕನೇ ಅಧ್ಯಾಯ. ಈ ಅಧ್ಯಾಯ ಪಾರಾಯಣದಿಂದ ಗುರುಗಳ ವರಪ್ರಸಾದ ಆಗತ್ತೆ ಅನ್ನೋದು ಫಲಶ್ರುತಿ. ಆ ಅಧ್ಯಾಯವನ್ನು ಓದೋದರಿಂದ ಗುರುಗಳ ಅನುಗ್ರಹ ಆಗತ್ತೆ ಅನ್ನೋದು. ಹಾಗಾಗಿ ಅದನ್ನು ನೀವೆಲ್ಲರೂ ಯಾರ್ಯಾರು ದತ್ತಾತ್ರೇಯರ ಉಪಾಸನೆಯನ್ನು ಕಲಿಬೇಕು ಅಥವಾ ಅವರ ಅನುಗ್ರಹವನ್ನು ಪಡ್ಕೋಬೇಕು ಅಂತಿದ್ದೀರಿ, ನೀವೆಲ್ಲರೂ ಈ ಅಧ್ಯಾಯವನ್ನು ಓದಲಿಕ್ಕೆ ಪ್ರಾರಂಭ ಮಾಡಿ. ಹೇಗೆ ಓದಬೇಕು ಅನ್ನೋದು ಒಂದು ಮೊದಲ ಇನ್ನೊಂದು ಪ್ರಶ್ನೆ. ಆದಷ್ಟು ಅತ್ಯಂತ ಶುದ್ಧರಾಗಿ ಗುರುವಾರ ಅಥವಾ ಹುಣ್ಣಿಮೆ ದಿವಸ ಉಪವಾಸ ಇದ್ದು, ಉಪವಾಸ ಅಂದರೆ ಈಗಿನ ಕಾಲಕ್ಕೆ ಎಲ್ಲರಿಗೂ ನಿರಾಹಾರ ಉಪವಾಸ ಯಾರಿಗೂ ಆಗಲ್ಲ, ಆಹಾರ ತಗೊಂಡೇ ಉಪವಾಸ ಮಾಡಬೇಕು. ಹಾಗಾಗಿ ಸಾತ್ವಿಕವಾದ ಊಟ ಮಾಡಿ, ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ಪದಾರ್ಥಗಳನ್ನು ಹಾಕದೇ ಇರತಕ್ಕಂಥ ಪದಾರ್ಥಗಳನ್ನು ಊಟ ಮಾಡಿ, ಅನ್ನ ಅಂದರೆ ಮುಸುರೆ ಪದಾರ್ಥಗಳನ್ನು ಊಟ ಮಾಡಲಾರ್ದೆ ಉಪ್ಪಿಟ್ಟು, ಅವಲಕ್ಕಿ ಅಥವಾ ಅವಲಕ್ಕಿಯಿಂದ ಮಾಡ್ತಕ್ಕಂಥ ಪುಳಿಯೋಗರೆ, ಅವಲಕ್ಕಿಯಿಂದ ಮಾಡ್ತಕ್ಕಂಥ ಪೊಂಗಲ್ಲು ಇತ್ಯಾದಿಗಳನ್ನು ತಿಂದು, ಇಲ್ಲ ನಮಗೆ ನಡೆಯುತ್ತೆ ಅಂದರೆ ಕೇವಲ ಹಣ್ಣು, ಹಾಲು ಇತ್ಯಾದಿಗಳನ್ನು ತಗೊಂಡು ನೀವು ಈ ಗುರುಚರಿತ್ರೆಯನ್ನು ಪಾರಾಯಣ ಮಾಡಬೇಕು. ಹದಿನಾಲ್ಕನೇ ಅಧ್ಯಾಯ ಒಂದೇ ಪಾರಾಯಣ ಮಾಡಬೇಕಾದ್ರೆ ಅದನ್ನೇ ಪಾರಾಯಣ ಮಾಡಿ. ಇಲ್ಲ ನಾವು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ಸು, ನಾವು ಸಾತ್ವಿಕ ಪದಾರ್ಥವನ್ನು ಮಾತ್ರ ತಗೋತೀವಿ ಅಂತ ಇದ್ದವರು, ಅವರು ಬೇಕಾದರೆ ದಿವಸನೂ ಈ ಹದಿನಾಲ್ಕನೇ ಅಧ್ಯಾಯನ ಪಾರಾಯಣ ಮಾಡ್ಬೋದು. ಈ ಹದಿನಾಲ್ಕನೇ ಅಧ್ಯಾಯ ಪಾರಾಯಣ ಮಾಡೋದ್ರಿಂದ ಗುರುಗಳ ಅನುಗ್ರಹ ಅತ್ಯಂತ ಬೇಗ ನಿಮ್ಮ ಮೇಲಾಗತ್ತೆ. ಅವರು ನಿಮಗೆ ದರ್ಶನ ಕೊಡುವಂತ ತಕ್ಕಂಥ ಚಾನ್ಸಸ್ಸು ಬಹಳ ಇರುತ್ತೆ. ಯಾಕಂದರೆ ದತ್ತಾತ್ರೇಯರ ಒಂದು ಹೆಸರಿನ ಒಂದು ಅರ್ಥವೇ ಕೊಡೋದು ಅಂತ ಅರ್ಥ. ದತ್ತ ಅಂದರೆ ಕೊಡುವುದು, ಕೊಡುವವನು, ಕೊಡೋರು, ಕೊಡೋದ್ರಲ್ಲೇ ಅತ್ಯಂತ ಅಗ್ರಗಣ್ಯರು ಅನ್ನೋ ಅರ್ಥನೇ ದತ್ತ ಅನ್ನೋ ಶಬ್ದಕ್ಕಿರೋದು. ಯಾರು ಕೊಡ್ತಾರೋ ಅವರೇ ದತ್ತರು. ಹಾಗಾಗಿ ಅವರ ಉಪಾಸನೆ ಈ ರೀತಿಯಾಗಿದೆ. ಇದನ್ನು ನೀವೆಲ್ಲರೂ ಮನೆ ಮಟ್ಟಿಗೆ, ಇದರೊಳಗೇನು ಜಾಸ್ತಿ ಖರ್ಚಿಲ್ಲ, ಕೇವಲ ಇದಕ್ಕೆ ಬೇಕಾಗಿರೋದು ನಿಮ್ಮ ಡಿಸಿಪ್ಲಿನ್, ನಿಮ್ಮ ಟೈಮ್, ಇದೆರಡೇ ಬೇಕಾಗಿರೋದು. ತದೇಕ ಚಿತ್ತದಿಂದ ಈ ಹದಿನಾಲ್ಕನೇ ಅಧ್ಯಾಯ ಪಾರಾಯಣ ಮಾಡಿ ದತ್ತಾತ್ರೇಯರ ಅನುಗ್ರಹ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲಾಗತ್ತೆ. ಅವರಲ್ಲಿ ಏನು ಕಾಮನೆ ಕೇಳ್ತಿರೋ ಕೇಳಿ, ಆ ಕಾಮನೆಯನ್ನು ಅವರು ನಿಮಗೆ ಪೂರ್ತಿ ಮಾಡಿಕೊಟ್ಟು ನಿಮ್ಮ ಮೇಲೆ ಆಶೀರ್ವಾದ ಮಾಡ್ತಾರೆ. ನಮಸ್ತೆ.